ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಚಾಂದಿನಿ. ಇವತ್ತು ಹಲಸಿನ ಬಡ್ಕ್ ಸಾಂಬಾರು ಮಾಡೋಣ ಅಂತ ಹೇಳಿಬಿಟ್ಟು ಹಲಸಿನಕಾಯಿ ಕುಯ್ಯಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ, ಎಲ್ಲಿದೆ ಅಂತ ಹುಡ್ಕೋಣ. ಹೋಗ್ತಾ ಇದ್ದೀವಿ ನೋಡಿ. ಕಾಡೆಲ್ಲ ನುಗ್ತಾ ಇದ್ದೀವಿ.
ಹಾಂ,
ಹಲಸಿನ ಬಡ್ಕ್ ಬೇಕಲ್ಲ. ಅಲ್ಲಿ ಯಾರೋ ಏನೋ ಕಡಿತಿದ್ದಾರೆ.
ನಡೀರಿ, ಏನಾಗಲ್ಲ ಏನಾಗಲ್ಲ ಕಣ ಬಿಡಿ.
ಯಾರೋ ಇದಾರಲ್ಲಿ ಬೈದ್ರಣ್ಣ. ಕಾಡೆಲ್ಲ ನುಗ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲಿದೆ ಅಂತ ಗೊತ್ತಿಲ್ಲ, ಹುಡುಕ್ಬೇಕು ಇವಾಗ ಹಲಸಿನ ಬಡ್ಕನ್ನ. ನಮ್ಮಮ್ಮ ಎಲ್ಲ ಹೇಳಿದ್ರು, ಆದರೆ ನಮಗಿಲ್ಲೆಲ್ಲೂ ಕಣ್ಣಿಗೆ ಕಾಣ್ತಿಲ್ಲ.
ಏನು ಮಾಡೋದು ಇವಾಗ?
ಏನು ಮಾಡೋದು? ಅಲ್ಲೊಂದು ಮರ ಕಾಣ್ತಿದೆ ನೋಡೋಣ.
ಹ್ಞೂ, ನಡೀರಿ ಹೋಗೋಣ. ನೋಡಿ, ಫೈನಲಿ ಹುಡ್ಕಿದ್ದೀವಿ. ಅಲ್ಲೊಂದು ಮರ ಇದೆ, ಅಲ್ಲಿಗೆ ಹೋಗೋಣ ಅಂತ ಹೋಗ್ತಿದ್ದೀವಿ.
ಹಾಂ, ಅಲ್ಲಿ ಕಾಣ್ತಿದೆ. ಹೋಗೋಣ ಬನ್ನಿ. ಜಾರು ಬೀಳ್ತೀವಿ, ಕೆರೆ ಇದೆ. ಅಲ್ಲಿ ಕಾಣ್ತಾ ಇದೆ, ಅದರಲ್ಲಿ ಇದೆಯಾ ಇಲ್ವಾ ಗೊತ್ತಿಲ್ಲ. ಹಿಂಗೆ ಜಾರು ಉಲ್ಟಿ ಬೀಳಬೇಕು. ಇದೆಲ್ಲ ಕಟ್ ಮಾಡೋಣ, ಇದೆಲ್ಲ ಬೇಡ.
ನೋಡಿ, ಎಲ್ಲೇ ಒಂದು ದೊಡ್ಡ ಮರ ಕಾಣಿಸ್ತಿದೆಯಲ್ಲ, ಅದರಲ್ಲೇ ಇದೆ ಅಂತ ಹೋಗ್ತಿದ್ದೀವಿ.
ಹ್ಞೂ,
ಇದ್ರೇ ಪುಣ್ಯ. ಇಲ್ಲಿಂದ ಹೋಗೋ ಅಷ್ಟರಲ್ಲಿ ಬೀಳೋದಂತೂ ಗ್ಯಾರಂಟಿ.
ಹೌದು, ಅಲ್ಲಿ ಕಾಣ್ತಾ ಇದೆ ಎರಡು, ಎರಡು ಕಾಣ್ತಾ ಇದೆ. ಅದನ್ನ ಕುಯ್ಯೋಣ ಬನ್ನಿ. ಫುಲ್ ಕಾಫಿ ತೋಟ ಮಧ್ಯೆ ನಾವಿದ್ದೀವಿ. ಚೆನ್ನಾಗಿ ಕಾಣ್ತಾ ಇದೆ. ಬನ್ನಿ, ಹಲಸಿನ ಬಡ್ಕ್ ಕುಯ್ಯೋಣ. ಬನ್ನಿ ಬನ್ನಿ. ಅದು ಅಲ್ಲಿ ಕಾಣ್ತದ.
ನೋಡಿ, ಅಲ್ಲೆಲ್ಲ ತುಂಬ ಮರ ಇದೆ, ಯಾವುದ್ರಲ್ಲಿ ಇದೆಯೋ ಗೊತ್ತಿಲ್ಲ. ಒಂದು ಹಲಸಿನ ಬಡ್ಕೋಸ್ಕರ ಎಲ್ಲೆಲ್ಲೆಲ್ಲ ನುಗ್ಗಿ ಹೋಗೋ ಪರಿಸ್ಥಿತಿ
ಬಾ, ಇದೆ ಬಾ.
ಇದೆಯಂತೆ. ಈಗ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನೋಡಿ, ಇದೇ ಮರ ಇಷ್ಟು ಉದ್ದ ಇದೆ, ಹೆಂಗೆ ಕುಯ್ಯೋದು ಅಂತ ಗೊತ್ತಿಲ್ಲ.
ನಿಂತ್ಕೊಳ್ಳೋಕ್ಕೂ ಜಾಗ ಇಲ್ಲದೆ ಥರ ಆಗಿದೆ. ಬಿದ್ದೇ ಹೋಗ್ತೀವಿ ಮಾತ್ರ. ಅಲ್ಲಿದೆ ನೋಡಿ, ಇಲ್ಲಿ ಕಾಣಿಸ್ತಿದ್ಯಾ?
ಓ, ಇದೇ ಹೇಳಿದ್ದು, ಇದು ಗೆರೆ. ಇಲ್ಲೆಲ್ಲ ಕುಯ್ದಾರೆ ನೋಡಿ, ಇಲ್ಲೇ ಕುಯ್ದಿದ್ದಾರೆ.
ಇಲ್ಲಿ ಇಲ್ಲಿ ನೋಡಿ,
ಹಾಂ, ಇಲ್ಲೆಲ್ಲ ಬೇರೆ ಕಡೆ ಇದೆಯಾ ಅಂತ ಇಲ್ಲೇ ಎಲ್ಲ ನೋಡು.
ಇಲ್ಲಿ ಇದೆಲ್ಲ ನಮಗೆ ಸಿಗಲ್ಲ, ಸಿಕ್ಕಿದ್ರೆ ಕುಯ್ತೀವಿ.
ಆವಾಗಿಂದ
ಇವಾಗ ಹತ್ತಿರಂತೆ ಸ್ವಲ್ಪ ಹೆಲ್ಪ್ ಕೇಳ್ತಿದ್ದಾರೆ, ಹೆಲ್ಪ್ ಮಾಡ್ತೀವಿ ಅಷ್ಟೇನು.
ಒಂಚೂರು ಕೈ ಕೊಡು.
ಇವಾಗ ಸರಿ ಬೀಳೋರು
ಹೆಂಗವ ಇಲ್ಲಿಂದ ಬೇಡ,
ನೋಡಿ, ಹೆಂಗೋ ಮರ ಹತ್ತೀನಿ ಅಂತ ಹೋಗಿದ್ದಾರೆ. ದಾರಿ ನೋಡಿದರೆ ಈ ಥರ ಇದೆ, ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ. ಹೆಲ್ಪ್ ಕೇಳಿದ್ರೆ ಮಾಡ್ತೀವಿ. ಕೊನೆಗೆ ಕಾಫಿ ಮರದ ಮೇಲೆ ಹತ್ತಿದ್ದಾರೆ.
ಅವ್ವ ಅಲ್ಲಿ ತನಕ ಆಗಲ್ವಾ ಅಂತ.
ನಿಧಾನ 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 ನಿಧಾನ.
ಅಲ್ಲೊಂದು ಮರ ಇದೆ, ಅದರಲ್ಲಿ
ನೋಡಿ, ಮರ ಹತ್ತುತ್ತಾ ಇದ್ದಾರೆ. ಹತ್ತಾರ ಕುಯ್ತಾರ ನೋಡೋಣ.
ಆಗಲ್ಲಂತೆ, ಇಳಿತಾ ಇದ್ದಾರೆ. ಅಯ್ಯೋ ದೇವ್ರೆ, ಹೆಂಗಿದೆ ಅದು? ಕೈ ಕೊಡು ಒಂಚೂರು. ಬೇಸರ ಬರ್ತಿದೆ.
ತಡಿ ತಡಿ, ಇಲ್ಲೆಲ್ಲ ಈ ಥರ ಇದೆ, ಹೆಂಗೆ ಅಂತ ಗೊತ್ತಿಲ್ಲ. ಹೆಲ್ಪ್ ಮಾಡ್ಲಾ?
ಅಯ್ಯೋ ಅಯ್ಯಪ್ಪ, ಸ್ಲಿಪ್ಪರ್ ಅಲ್ಲೊಂದು ಮರ ಐತೆ, ಬಾ ಹೋಗೋಣ.
ಫೈನಲಿ ಬೇರೆ ಮರಕ್ಕೆ ಹೊರಟ್ವಿ.
ಅಡ್ಡಡ್ಡ ಹಿಡಿಬೇಕಂತೆ.
ಅಡ್ಡನೆ.
ಅಯ್ಯೋ, ಈ ಮರದಲ್ಲಿ ಆಗ್ಲಿಲ್ಲ ಕುಯ್ಯೋಕೆ, ಬೇರೆ ಮರ ನೋಡ್ತಾ ಇದ್ದೀವಿ. ಅಲ್ಲಾಗ್ಲಿಲ್ಲ, ಬೇರೆ ಮರ ನೋಡ್ತಾ ಇದ್ದೀವಿ.
ಸುಸ್ತಾಗೋಯ್ತು.
ಸುಸ್ತಾಯ್ತು ಆ ಮರ ಹತ್ತಿ ಇಳಿ ಅಷ್ಟೊತ್ತಿಗೆ. ಇಳಿ ಬಾ.
ಇಟ್ಕೊಂಡಿಲ್ಲ ಅಂದ್ರೆ ಯಾರು ಹೋಗ್ತೀವಿ.
ಅಯ್ಯೋ, ಕಾಫಿ ತೋಟದೊಳಗೆಲ್ಲ ನುಗ್ಗು ಹೋಗ್ತಾ ಇದ್ದೀವಿ, ಸುಸ್ತಾಯ್ತು. ಒಂದು ಹಲಸಿನ ಬಡಕ್ ಪಲ್ಯ ಮಾಡೋದಕ್ಕೆ ಇಷ್ಟೊಂದು ಕಷ್ಟ ಪಡಬೇಕು.
ಇಷ್ಟೆಲ್ಲ ಸಾಹಸ
ಅಲ್ಲೊಂದು ಮರ ಕಾಣ್ತಿದೆ, ಅಲ್ಲಿ ಹೋಗೋಣ ಅಂತ ಹೋಗ್ತಾ ಇದ್ದೀವಿ.
ಒಡ್ರಾದಂಗಾಗಿವೆ.
ಹ್ಞೂ
ಓ, ಈ ಥರ ಇದೆ, ಹೆಂಗ್ ಹೋಗೋದು? ಎಲ್ಲಿ ಮರ
ನುಗ್ಗಿ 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 ಹೋಗ್ಬೇಕು. ಅವಳು ಹೋಗ್ತಾ ಇದ್ದಾಳೆ.
ಇದೆ?
ಫುಲ್ಲು ಗೆರೆ ಗೆರೆ ಇಲ್ಲಿ ಇಳಿಯೋದೇ ದೊಡ್ಡ ಕಷ್ಟ ಆಗಿದೆ ಇವಾಗ.
ಯಾಕೆ ಹತ್ರ ಬರ್ತಾ ಬರ್ತಾ ಮರನೇ ಕಾಣಿಸ್ತಿದೆ.
ಹ್ಞೂ ಹೌದು, ನಿಧಾನ ತಂತಿ.
ಹಾ, ಬಂದ್ವಿ. ಇದಕ್ಕೆಂತೂ ಹತ್ತಕ್ಕೆ ಸಾಧ್ಯನೇ ಇಲ್ಲ. ಅಲ್ಲೊಂದಿದೆ.
ಸುಳ್ಳು ಸುಳ್ಳು ಅಲ್ಲಿದೆ ಅಂತ ಕರ್ಕೊಂಬಂದ್ಲು.
ಹೆಂಗ್ ಹೋಗೋದು?
ಅಲ್ಲೇ ಕೆಳಗಡೆ ಇದ್ದಾವಲ್ಲ ನೋಡು.
ಇಲ್ಲೇ ಇದೆ ನೋಡಿ.
ಹಬ್ಬ ಇಲ್ಲೇ ಇದೆ ನೋಡಿ. ಸುಸ್ತಾಯ್ತು ನೋಡಿ, ಇಲ್ಲಿ ಕಾಣ್ತಾ ಇದೆ. ಫುಲ್ ಸುಸ್ತಾಯ್ತು. ಎರಡಿದೆ, ಒಂದು ಸಾಕ ಅಂತ.
ಸಾಕು, ಅಲ್ಲೊಂದಿದೆ ಮನೆ.
ಅದೊಂದು ಅದೊಂದು
ಸಾಕು, ಫೈನಲಿ ಕಟ್.
ಸಿಕ್ತು ನೋಡಿ, ಸಾಕು. ಹಲಸಿನ ಬಡ್ದು ಸಿಕ್ಕಿದೆ. ಪಲ್ಯ ಮಾಡೋಣ. ಪಲ್ಯ ಹೇಗೆ ಮಾಡೋದು ಅಂತ ನೋಡೋಣ, ಬನ್ನಿ ಹೋಗೋಣ.
ಇಲ್ಲಿ ಬಂದು ಮಧ್ಯ ಸಿಕ್ಕಾಕೊಬಿಟ್ಟಿದ್ದೀವಿ. ಸುತ್ತ ಎಲ್ಲಿ ನೋಡಿದ್ರು ತೋಟನೇ, ಬರೀ ದಾರಿ ಅಂತೂ ಕಾಣಿಸ್ತಿಲ್ಲ
ಹಾಂ, ಹೇಗೆ ಹೋಗೋದಂತ ಗೊತ್ತಾಗ್ತಿಲ್ಲ ಮನೆಗೆ.
ನೋಡಿ. ಕಷ್ಟಪಟ್ಟು ಈ ಒಂದು ಗೆರೆಯನ್ನು ಹತ್ತಕ್ಕೆ ಹೋಗ್ತಿದ್ದೀವಿ.
ಫುಲ್ಲ ಗೆರೆ ಗೆರೆ ಹತ್ತಕ್ಕಾಗ್ತಿಲ್ಲ, ಉಲ್ಟಿ ಬೀಳ್ತಾ ಇದ್ದೀವಿ.
ಫೈನಲಿ ನಮ್ಮ ಅತ್ತೆ ಹತ್ತಿದ್ರು, ನಾವು ಹತ್ಬೇಕು.
ಹಾಂ, ಕೊಡುವ ಕೈ ಕೈ ಕೊಡು, ಕೈ ಕೊಡು. ಓ, ಇಬ್ರು ಉಲ್ಟು ಬೀಳ್ತೀವಿ ಈಗ. ಸ್ಲಿಪ್ಪರ್ ಅಲ್ಲೇ ಬಿಟ್ಬಿಟ್ಲು. ಅಯ್ಯೋ, ಮತ್ತೆ ಹೆಂಗೆ ಇಳಿಯೋದು? ನೀನೇ ಇಳಿಬೇಕು, ಇಳಿ ಹೋಗು. ಸ್ಲಿಪ್ಪರ್ ಬಿಟ್ಟು ಬಂದಿದ್ದಾಳೆ ಅಲ್ಲೇ, ಅದಕ್ಕೆ ಮತ್ತೆ ಇಳಿದಿದ್ದಾಳೆ. ಬಾ.
ಮುಖ ಹಾಕೊಂಡು ಕೂದಲೆಲ್ಲ
ಹ್ಞೂ
ಅಬ್ಬಾ, ಇದೊಂದು ಇದಿರೋದಕ್ಕೆ ನಾನು ಬಚಾವಿಲ್ಲ, ಉಲ್ಟೋಗ್ತೀನಿ.
ಹ್ಞೂ ಕೊಡು. ಅಬ್ಬಾ ನೋಡಿ ಒಂದು, ಅಬ್ಬಾ ಅದೇ
ಯಾವುದೇ ಕಾರಣಕ್ಕೂ ಈ ಥರ ಜಾಗಕ್ಕೆಂತೂ ಬರಲೇಬೇಡಿ.
ಒಂದು ಹಲಸಿನ ಬಡ್ದು ತಗೊಳಕ್ಕೆ ಇಷ್ಟೊಂದು ಕಷ್ಟಪಟ್ಟಿದ್ದೀವಿ. ಈಗ ಮನೆಗೆ ಹೋಗ್ತೀವಿ. ಹೇಗೆ ಹೋಗೋದ ಗೊತ್ತಿಲ್ಲ, ಮಧ್ಯ ತೋಟದಲ್ಲಿದ್ದೀವಿ, ಹೆಂಗೆ ಹೋಗೋದಂತ ಗೊತ್ತಾಗ್ತಲ್ಲ. ಬನ್ನಿ ಹೋಗೋಣ.
ಅಬ್ಬಾ,
ನುಗ್ಗಿ ನುಗ್ಗಿ ಹೋಗ್ತಾ ಇದ್ದಾಳೆ. ರೋಡ್ ಸಿಕ್ಕಿದ್ರು ಸಾಕೈತೆ, ಒಟ್ರಾಸಿ ಹೋಗ್ತಿದೀವಿ ಎಲ್ಲೆಲ್ಲೋ ನುಗ್ಗಿ.
ಹಲಸಿನ ಬ್ಯಾಗ್ ಮಾತ್ರ ಕೈಯಲ್ಲೇ ಇದೆ.
ಅದನ್ನ ಮಾತ್ರ ಬಿಡಲ್ಲ, ಅದೇ ಇಂಪಾರ್ಟೆಂಟ್ ಅಲ್ಲ.
ಸಿಕ್ತು ದಾರಿ ಫೈನಲಿ.
ಅಬ್ಬಾ,
ಆ ಕಡೆ ಹೋಗಿ ಈ ಕಡೆ ಬಂದಿದ್ದೀವಿ.
ಹಾಂ, ದಾರಿ ಸಿಕ್ತು, ಹತ್ತೋಣ ಇವಾಗ. ತುಂಬ ಸುಸ್ತಾಯಿತು ಅಂತ ದಾರಿ ಸಿಕ್ತು, ನಡ್ಕೊಂಡು ಹೋಗ್ತಾ ಇದ್ದೀವಿ. ಫುಲ್ ಅಪ್ಪು, ಈ ಅಪ್ಪ ಹತ್ತಷ್ಟೊತ್ತಿಗೆ ಸಾಕಾಗೋಗುತ್ತೆ. ಅಮ್ಮ ಅಲ್ಲಿದೆ ನೋಡಿ ಗೇಟು, ಕಾಣ್ತಾ ಇದೆಯಾ? ಅಲ್ಲಿ ತನಕ ಈಗ ಹತ್ತಬೇಕು. ಸುಸ್ತಾಯಿತು ಫುಲ್ಲು, ಫುಲ್ಲು ಗೊಚ್ಚೆ.
ನೋಡಿ ನೋಡಿ ನೋಡಿ, ಏನು ಮಾಡೋಕ್ಕಾಗಲ್ಲ. ಒಂದು ಹಲಸಿನ ಬಡ್ಕಿಗೋಸ್ಕರ ತುಂಬ ಸಫರ್ ಪಡಬೇಕು.
ಫೈನಲಿ ಗೇಟ್ ಹತ್ರ ಬಂದ್ವಿ. ಸುಸ್ತಾಗಿ ಮಾತಾಡೋಕ್ಕೆ ಆಗ್ತಾ ಇಲ್ಲ. ಗೇಟ್ ಹತ್ರ ಬಂದ್ವಿ. ಎಲ್ಲೋಗ್ಲಿ?
ಇದನ್ನ ಮಾತ್ರ ಬಿಟ್ಟಿಲ್ಲ ನೋಡಿ. ದಾರಿ ಹೇಗಿದೆ.
ಹಲಸಿನ ಬಡ್ಕು ಬೇಡ, ಹೋಗ್ತಾ ಇದೀವಿ ಮನೆಗೆ ಹಲಸಿನ ಬಡ್ಕು ತಗೊಂಡು. ಆದರೆ ಬರ ತುಂಬ
ತಲೆಗೆಲ್ಲ ಏನೇನೋ ಸಿಕ್ಕಾಕೊಂಡ್ಬಿಟ್ಟಿದೆ.
ಹಾಂ, ತಲೆಗೆಲ್ಲ ಫುಲ್ಲು ಕಾಫಿ ಹೂ, ಈಗಷ್ಟೇ ಹೂವು ಅರಳಿ ಬಾ.
ಹೋಗಿ ನಮ್ಮ ತಲೆ ಮೇಲೆ ಬಂದು ಕೂತಿದೆ.
ಹಾಂ ಅಬ್ಬ, ಬನ್ನಿ ಮನೆ ಹೋಗೋಣ, ಸುಸ್ತಾಯಿತು.
ತುಂಬ ಸುಸ್ತಾಗಿದೆ. ಈ ರೋಡ್ ತುಂಬ ಚೆನ್ನಾಗಿದೆ ಅಂತೂ ಮತ್ತೆ ಇಲ್ಲೇ ಅಪ್ಪು ಹತ್ಬೇಕು. ಅಲ್ಲೆಲ್ಲ ಫುಲ್ ಅಪ್ಪು, ಅದರಿಂದನೇ ಅರ್ಧ ಸುಸ್ತಾಗುತ್ತೆ. ನೋಡಿ, ನಿಮ್ಮೂರು ಹೀಗೆ ಏನಾದರೂ ಇದ್ದರೆ ಕಮೆಂಟ್ ಮಾಡಿ. ನೋಡಿ ಎಷ್ಟೊಂದು ಅಪ್ಪಿದೆ. ಇದನ್ನು ಹತ್ತೋ ಅಷ್ಟರಲ್ಲಿ ನಾವಿಬ್ಬರು ಸುಸ್ತ.
ಇಲ್ಲೇನೋ ಪಿಡಿ ಇದು ಹತ್ತ
ಟೊಮೆಟೊ ಅಂತೂ ತುಂಬ ಬೆಳೆದಿದೆ ಇಲ್ಲಿ. ಇಲ್ಲಿ ಕುಯ್ಯೋರೇ ಯಾರೂ ಇಲ್ಲ
ನೋಡಿ ಟೊಮೊಟೊ ಎಷ್ಟಿದೆ.
ನೋಡಿ, ತುಂಬ ಇದೆ.
ಚೀ ಪಚ್ಚಡಿ
ಕುಯ್ಯೋರೇ ಇಲ್ಲ ಆದರೆ.
ಯಾರು ಕುಯ್ಯಲ್ಲ. ಚೆನ್ನಾಗಿರುತ್ತೆ ಇದು.
ಹ್ಞೂ ಮಾಡಿದ್ರ ಟೊಮೆಟೊ ಗೊಜ್ಜು ತಿಂತಾ ಇದ್ದಾರೆ ಟೊಮೊಟೊನ.
ಹ್ಞೂ ಚೆನ್ನಾಗಿದೆ.
ಫೈನಲಿ ಮನೆ ಬಂದು ನೋಡಿ, ತುಂಬ ಮನೆ ಇದರಲ್ಲಿ ಇದೆ. ನಮ್ಮ ಮನೆ ಇಲ್ಲೊಂದು ಮನೆ, ಆ ಕಡೆ ಒಂದು ಮನೆ ಇದೆ, ಇಲ್ಲೊಂದು ಕಾರ್ ನಿಂತಿದೆ, ಅಲ್ಲೊಂದು ಬೈಕ್ ನಿಂತಿದೆ, ಇಲ್ಲೊಂದು ಕಾರ್ ನಿಂತಿದೆ, ಇಲ್ಲೊಂದು ಕಾರಿದೆ, ಅಲ್ಲೊಂದು ಕಾರಿದೆ. ಅದು ನಮ್ಮದೇ ಕಾರು. ಇದು ನಮ್ಮ ಕಾರು, ಇದೆಲ್ಲ ಬೇರೆಯವ್ರದ್ದು, ಇದು ನಮ್ಮದು, ಅದು ನಮ್ಮದೇ, ಅದೊಂದು ರೆಡ್ ನಮ್ಮದೇ, ಇದು ನಮ್ಮದೇ, ಇದು ನಮ್ಮ ಓನು, ಅದು ನಮ್ಮ ರಿಲೇಷನ್, ಎಲ್ಲರೂ ರಿಲೇಷನ್ನೇ. ಇವ್ರು ತುಂಬ ಹತ್ರದ ರಿಲೇಷನ್ನು, ಅದಕ್ಕೆ ಇದು ನಮ್ಮ ಕಾರ್ ಆಗುತ್ತೆ.
ಒಂದು ಸಾಕಾಗಲ್ಲ ಅಂತ ಇನ್ನೊಂದು ತರಕ್ಕೆ ಹೋಗ್ತಾ ಇದ್ದೀವಿ. ಸಾಕ ಬಡ ಬಟ ಬಟ ಅಂತ ಮತ್ತೆ
ನಮ್ಮ ಅಜ್ಜಿ ಸಖತ್ ಬೈತಿದ್ದಾರೆ. ಫ್ರೆಂಡ್ಸ್, ಎಷ್ಟೊಂದಿದೆ
ಟೊಮೊಟೊ ಸ್ಟ್ರೈಟ್ ಇಡಿ.
ಇದ್ದೀವಿ
ಒಂದು ಸಾಲಲ್ಲ ಅಂತ ಇನ್ನೊಂದು ಕುಯ್ಯಕ್ಕೆ ಹೋಗ್ತಿದ್ವಿ. ಇವಾಗ ಎಲ್ಲಿ ಬಿದ್ದೆದ್ದು ಬರ್ತೀವೋ ಗೊತ್ತಿಲ್ಲ.
ಗೊತ್ತಿಲ್ಲ.
ಸಿಮೆಂಟ್ ರೋಡ್, ಸಿಮೆಂಟ್ ರೋಡ್.
ಸಿಮೆಂಟ್ ಅಲ್ಲಿ ಮನೆ.
ಏ ಇಲ್ಲಿ ಸಿಮೆಂಟ್ ರೋಡ್.
ಆಗ ಇಲ್ಲಿ ಹೋಗಿದ್ವಿ, ಇವಾಗ ಇಲ್ಲಿ ಹೋಗ್ತಿದೀವಿ. ಇಲ್ಲಿ ಹೋಗ್ತಾ ಇದ್ದೀವಿ, ತೋಟದೊಳಗೆ ಹೋಗ್ಬೇಕಂತೆ ನಮ್ಮ ಅಜ್ಜಿ ಹೇಳಿದ. ಆಡಿ ಕೂಡಿ ಇಲ್ಲಿ ಬಂದು ಈಗ ಅರಣ್ಯೆಲ್ಲ ಎಲ್ಲ ಅಲ್ಲೆಲ್ಲ ಹೋಗಿ ಇಲ್ಲಿ ಹತ್ತೋಣ ಅಂತ ಹೋಗಿದ್ವಿ ಈಗೆರೆನ. ಈಗ ಇಲ್ಲಿ ಹೋಗೋಣ ಅಂತ ಹೋಗ್ತಾ ಇದ್ವಿ. ಅಬ್ಬಾ. ಅಬ್ಬಾ. ಇಲ್ಲೆಲ್ಲಿದೆ ಕಾಣಿಸ್ತು ಅಂದ್ರಲ್ಲ, ಎಲ್ಲ ಕಾಣಿಸಿದ್ಯಂತೆ. ಎಲ್ಲಿ?
ಅಲ್ಲಿ ಕಾಣ್ತಾ ಇದೆ, ಅದು ಹೌದಾ ಅಲ್ವಾ ಗೊತ್ತಿಲ್ಲ.
ಹಾಂ, ಅದೇ ಅದೇ
ಹ್ಞೂ ಹೂ ಇಲ್ಲೆಲ್ಲ.
ಅದೇ ಕಾಡು ನುಗ್ತಾ ಇದೀವಿ ನಾಯಿಗಳಲ್ದಂಗೆ.
ಹ್ಞೂ ಹಲಸಿನ ಬಡ್ಕು ಬೇಡ, ಯಾರೋ ಚಿರತೆ ಬಂತ ಅನ್ಸುತ್ತೆ.
ಥೋ, ಎಲ್ಲ ಮರ ಕಾಣಂಗಿಲ್ಲ.
ಹ್ಞೂ ಇಲ್ಲಿ ಕಾಣ್ತ ಇಲ್ಲ, ಕಾಣ್ತೈತಲ್ಲ.
ಇದು ಹಲಸಿನ ಬಡ್ಕೈತಾ?
ಹ್ಞೂ ಇರ್ಬೇಕು ನೋಡಿ.
ಹಾಂ,
ಇದಾ ಇಲ್ವಾ?
ಇಲ್ಲಪ್ಪ, ಹಲಸು ಆ ಇದೆ ಅನ್ಸುತ್ತೆ.
ಹ್ಞೂ
ಆ ಇಲ್ಲೇ ಏ ದೊಡ್ಡ ಮರ ನೋಡಿ.
ಅದೇ ಇದೇ ಹೇಳಿದ್ದು ಅಮ್ಮ.
ಹಾಂ, ಇದೆ, ಇಲ್ಲೇ ಕುಯ್ರಿ.
ಛೀ, ಇಲ್ಲಡಿ ಯಾರು ಕುಯ್ದಿಲ್ಲ. ಶೇ
ಅಲ್ಲಿ ದೊಡ್ಡದಿದೆ ಮೇಲೆ.
ಇಲ್ಲ.
ಅಲ್ಲಿ
ಹಾಂ ಅದೇ ಹತ್ತದ.
ಏನು ಮಾಡೋದು? ಇದನ್ನೇ ಕುಯ್ರಿ.
ಇದು ಬೇಡ, ಬಾ ಈ ಕಡೆ ಒಂದಿದೆ.
ಹಾಂ, ಕುಯ್ರಿ ನೀವು, ತೋರಿಸಿ ಕುಯ್ದ್ಬಿಟ್ಟು
ಜಾರ್ ಬಿಟ್ಟರೆ ನೀನು.
ಬರಲಾ? ತಡೀರಿ, ಬಂದೆ. ಬಿದ್ದಿದ್ದು ಹೋಗಿರ ಹುಡ್ಕಾಳಕಾರು ಬರೋದು ಬೇಡವಾ ನಾನು? ಇಲ್ಲಿ
ಯಾರ ನೋಡ್ತೀನಿ.
ನಾವೇ
ನೀವು ಅಂದ್ರೆ ಯಾವೂರು?
ಇದೇ ಊರು.
ಯಾವ ಮನೆ?
ಸುರೇಶ್ ಅಣ್ಣ ಇದ್ದಾರಲ್ಲ ಇಲ್ಲಿ, ಪ್ರೇಮ
ಯಾವ? ಹಾ, ಅವ್ರಿಗೇನಾಗಬೇಕು?
ನನ್ನ ಸೊಸೆ, ಆ ಮಗಳು ಮಗಳು.
ಓ, ಸುರೇಶಣ್ಣ ಸೊಸ.
ಹ್ಞೂ
ಹಿಂಗೆ ಬಂದ್ಬಿಟ್ಟು ನಮ್ಮ ತೋಟದಲ್ಲಿ ಈ ಥರ ಮಾಡ್ತಿದ್ರೆ ನಾವ್ ಯಾರ ಕಳ್ಳರು ಅಂತ ನೋಡ್ತಿದೀವಿ.
ಯಾರೋ ಬೈತಿದ್ದಾರೆ ನೋಡಿ ಫ್ರೆಂಡ್,
ಪಾಪ ಹೆಂಗೈತವ?
ಚೆನ್ನಾಗಿದೆ.
ಚೆನ್ನಾಗೈತೆ.
ಹ್ಞೂ
ಅವರು ಸುರೇಶಣ್ಣನ ಮಗಳ ಮಗಳ ನಾ ಜಗಣ್ಣ ಮನೇಲಿ ಗೊತ್ತು.
ಹಾಂ ಮಗಳು.
ಸುರೇಶಣ್ಣ ಬಾರಿ ಕ್ಲೋಸ್ ಹೋಗಿ.
ಹ್ಞೂ
ನಾನು ಬೇರೆ ಅವರೇ ಅಂತ ನುಗ್ಗಾರೆ ಅಂತ.
ಯಾರೋ ಸಿಕ್ಕಿದ್ದಾರೆ, ಮಾತಾಡಿಸ್ತಾ ನಿಂತವ್ರು.
ಹಾಂ ಹೋದ ಭಾನುವಾರ ಬಂದೆ.
ಸುಗ್ಗಿ ಮುಗಿಸ್ಕೊಂಡು ಹೋಗ್ತಾರೆ.
ಸುಗ್ಗಿ
ಹೋಗಿ ಇಲ್ಲಿಂದ ಅದೇ.
ಎರಡು ಕುಯ್ದ್ವಿ ಮತ್ತೆ ಆತ ಹೋಗ್ತಾವ್ರ ಕರ್ಬೇವಿನ ಸೊಪ್ಪು ಕುಯ್ಯೋಕೆ. ಬಂದೇ ಇರಿ ಅತ್ತೆ, ಇಲ್ಲ ನಮ್ಮ ಬಿಟ್ಟೆ ಹೋಗ್ತವ್ರೆ.
ಎಲ್ಲ ಅದಕ್ಕೆ ಅಲ್ಲವೇ?
ಅಲ್ಲಿದೆ, ಇಟ್ಟಿದ್ದೀವಿ.
ನಾನ್
ತಿರುವರು ತುಂಬ ಇದೆ, ಸಿಗ್ಬೇಕಲ್ಲ ನಮ್ಮ ಕೈಗೆ. ಇಷ್ಟು ಕರ್ಬೇವಿನ ಸೊಪ್ಪು ಸಿಕ್ತು. ಎಲ್ಲ ನುಗ್ಗಿ ಬಗ್ಗಿ ಹೋಗ್ತಾ ಇದ್ದೀವಿ. ಆ ತೋಟದ್ಗಿಂತ ಈ ತೋಟ ಬೆಟರ್. ಇಲ್ಲೇ ಇದೆ, ಇಲ್ಲೇ ಇಟ್ಟಿದ್ದೀವಿ, ಕೊಡಿ.
ಎತ್ಕೊಂಡು <laughs> ನನ್ನ ಬಟ್ಟೆ ಎಲ್ಲ ಆಯ್ತು.
ಹ್ಞೂ ಹ್ಞೂ ಹಿಡ್ಕೋಬೇಕಾ? ಹಾಂ,
ಬೇಡ, ಒಂದಿತ್ತು ಬೇಡ, ಹೋಗು ಬಾರ ವಿಡಿಯೋ ಮಾಡಿ.
ಬಕ್ಕಂಡು ಬಂದು ಕರ್ಬೇವಿನ ಸೊಪ್ಪು. ಎಲ್ಲಿ ಬಂದ್ವಿ?
ಇದು ಈ ಕಡೆ ಹೋಗೋಣ,
ಎಲ್ಲಿ ಅಂತಲೇ ಗೊತ್ತಾಗ್ತಿಲ್ಲಪ್ಪ.
ಆ ಕಡೆ ಆ ಕಡೆ
ಅಲ್ಲಿ ಸಿಕ್ತು ಸಿಕ್ತು,
ಅಂತ. ಇವಾಗ ಎರಡು
ಕುಯ್ಕೊಂಡ್ವಿ.
ಎರಡು ಸಿಕ್ಕಿದೆ.
ಮನೆಗೆ ಹೋಗ್ತಾ ಇದ್ದೀವಿ ಮತ್ತೆ. ನೀವು ಯಾವತ್ತಾದರೂ ಇದೇ ಥರ ತೋಟ ಎಲ್ಲ ನುಗ್ಗಿ ಹಲಸಿನ ಬಟ್ ಕುಯ್ದಿದ್ರೆ ಕಮೆಂಟ್ ಮಾಡಿ.
ಸುಸ್ತಾಯ್ತು. ಹಲಸಿನ ಬಡ್ಕು ಬೇಡ, ಪಲ್ಯನೂ ಬೇಡ, ತಿನ್ನೋದು ಬೇಡ ಅನ್ಸುತ್ತು.
ಮತ್ತೆ ಹಪ್ಪತ್ತಾ ಇದ್ದೀವಿ, ಹಪ್ಪತ್ತಾ ಇದ್ದಾರೆ ನೋಡಿ. ನಾನು ಸ್ವಲ್ಪ ಮುಂದೆ ಬಂದಿದ್ದೀನಿ, ಸಾರಿ, ನಾವು ಮನೆಗೆ ಬಂದ್ವಿ. ಯಾರು ನೋಡಿ, ನಮ್ಮ ಮನೆ ನೋಡಿ, ಪಾಪ ಎತ್ಕೊಂಡಿದ್ದಾರೆ ನಾವು ಅಜ್ಜಿ.
ತಮಾಷೆ ಮಾಡೋದು.
ಎಲ್ಲಿ ಪಾಪು ಹೆಂಗೆ ನೋಡ್ತಿದ್ದಾನೆ ನೋಡಿ.
ಬೈಯಕ್ಲ ಬೈಯಕ್ಲ ಅವ್ರಿಗೆ. ಜಗಣ. ಹಾಂ ಹಾಂ.
ನನ್ನ ಹತ್ರ ಬರೋಕೆ ಕಳ್ತಿರೋದು.
ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.